ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಆಚಾರ ವಿಚಾರಗಳನ್ನು, ಧರ್ಮದ ವಿಷಯನ ರಾಜಕೀಯಗೊಳಿಸ್ತಕ್ಕಂಥದ್ದು ಪ್ರಜಾಪ್ರಭುತ್ವಕ್ಕೆ ಮತ್ತು ಸಂವಿಧಾನಕ್ಕೆ ಶೋಭೆ ತರೋದಲ್ಲ. ಅವರು ಆಚರಣೆ ಮಾಡ್ಕೊಳ್ಳಿಕ್ಕೆ ಅವರು ಎಲ್ಲ ಸ್ವತಂತ್ರ ಇದ್ದಾರಲ್ವ. ಆದರೆ ಅದು ಧರ್ಮದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ಕ್ರಿಯೇಟ್ ಮಾಡೋದಕ್ಕೆ ಅವಕಾಶ ಕೊಡಬಾರ್ದು. ಮಂಡ್ಯ ಶಾಂತಿಯುತ ಜಿಲ್ಲೆ, ಅದೊಂದು ಪ್ರಗತಿಪರವಾದಂಥ ಜಿಲ್ಲೆ. ಎಲ್ಲ ಸಂಯಮದಿಂದ ಇರಬೇಕು. ಪ್ರಜಾಸತ್ತಾತ್ಮಕ ನಡವಳಿಕೆಗಳ ಮುಖಾಂತರ ಸೌಹಾರ್ದತೆಯನ್ನು ಕಾಪಾಡಬೇಕು. ಕಾಂಗ್ರೆಸ್ಸು ಯಾವಾಗಲೂ ಸಂವಿಧಾನದಲ್ಲಿ, ಪ್ರಜಾಪ್ರಭುತ್ವದಲ್ಲಿ, ಅಭಿವೃದ್ಧಿಯಲ್ಲಿ ಆಸಕ್ತಿ ಇರೋ ಪಾರ್ಟಿ. ಜಾತಿ ಧರ್ಮದ ಹೆಸರಿನಲ್ಲಿ ರಾಜಕೀಯ ಎಂದೂ ಮಾಡಿಲ್ಲ. ಇಲ್ಲಿ JDS BJP ಜೊತೆ ಸೇರಿಕೊಂಡು ತಮ್ಮ ಬೇಸನ್ನ ಬಲ ಮಾಡೋದಕ್ಕೆ ಮುಗ್ಧ ಜನರನ್ನು ಎತ್ತಿ ಕಟ್ಟತಕ್ಕಂಥದ್ದು ಸರಿಯಾದಂಥ ಕ್ರಮ ಅಲ್ಲ. ಅದಕ್ಕೆ ಸರ್ಕಾರ ಅವಕಾಶ ಕೊಡೋದಿಲ್ಲ. ಜನರು ಸಂಯಮದಿಂದ ವರ್ತಿಸಬೇಕು ಅಂತ ಅಷ್ಟೇ ಈ ಸಂದರ್ಭದಲ್ಲಿ ಜನತೆಗೆ, ಮಂಡ್ಯ ಜನತೆಗೆ ಮನವಿ ಮಾಡ್ತಾರೆ. ಕೆಲಸ ದುಡಿಯೋದು ನಮ್ಮ ಹಕ್ಕು, ಬದುಕೋದು ನಮ್ಮ ಹಕ್ಕು, ಇವೆಲ್ಲ ಕಾನ್ಸ್ಟಿಟ್ಯೂಷನ್ ಕೊಟ್ಟರು. ಅದಕ್ಕೆ ನಾನು ಈ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಜಾಗೃತಿ ಮಾಡ್ತಾ ಇದ್ದು ಇದೇ ಕಾರಣಕ್ಕೆ. ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಾದರೆ ಡ್ಯೂಟೀಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ಅರ್ಥ ಆಗುತ್ತೆ. ನೋಡಿ, 3 ವರ್ಷ 4 ವರ್ಷ ಮಕ್ಕಳು ನೋಡಿದ್ರಲ್ಲ ನೀವು, ಪ್ರಿಯಂಬಲ್ಲು ಹೇಳ್ಕೊಡ್ತು ನಮಗೆಲ್ಲ. ಪ್ರಿಯಂಬಲ್ನ ನೀವು ದಯವಿಟ್ಟು ಹೈಲೈಟ್ ಮಾಡಿದ್ದೀನ, ಜಾಗೃತ ಮಾಡಿಸಿದ್ದೀನ.
ಎಲ್ಲ ಕಡೆ ಆಗಿದೆ.
ಪ್ರಜೆಗಳು ಯಾವ ಧರ್ಮ ಇರಲಿ, ಯಾವ ಜಾತಿ ಇರಲಿ, ಯಾವ ಭಾಷೆ ಇರಲಿ, ಯಾವ ಪ್ರಾಂತ್ಯ ಇರಲಿ, ನಾವೆಲ್ಲ ಭಾರತೀಯರಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.